ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ದಾಖಲೆ ನಿರ್ಮಿಸಿದ ರಕ್ತದಾನ ಶಿಬಿರ, ಖುದ್ದು ರಕ್ತದಾನ ಮಾಡಿ ಸ್ಫೂರ್ತಿ ತುಂಬಿದ ಮಂಡ್ಯ ಡಿಸಿ, ಎಸ್ಪಿ, ಸಿಇಒ, ವೀರಯೋಧರಿಗೆ ಹೃದಯ ಸ್ಪರ್ಶಿ ಸನ್ಮಾನ. ಸಹಕಾರ ಸಂಘಗಳ ಉಪ ನಿಬಂಧಕರನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರ, ಮಾಜಿ ಸಚಿವ ಪುಟ್ಟರಾಜು ನೇತೃತ್ವದಲ್ಲಿ ಪ್ರತಿಭಟನೆ, ಜಿಲ್ಲಾ ಮಂತ್ರಿ ಚಲುವರಾಯಸ್ವಾಮಿ ವಿರುದ್ಧ ಅಸಮಾಧಾನ. ಭಾರತೀಯ ಯಂತ್ರೋಪಕರಣ ತಂತ್ರಜ್ಞಾನ ಪ್ರದರ್ಶನಕ್ಕೆ ಚಾಲನೆ, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಂದ ಉದ್ಘಾಟನೆ, ಪ್ರಧಾನಿ ಮೋದಿ ಅವರ ಕಾರ್ಯಸೂಚಿಗೆ ಮೆಚ್ಚುಗೆ. ಮೈಶುಗರ್ ಕಂಪನಿಗೆ ನಲವತ್ತು ಕೋಟಿಗೂ ಹೆಚ್ಚು ನಷ್ಟ, ಪ್ರಕರಣವನ್ನು ತನಿಖೆಗೆ ಒಳಪಡಿಸಲು ಒತ್ತಾಯ, ಮಂಡ್ಯ ಡಿಸಿ ಮೂಲಕ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ. ಜಿಲ್ಲಾ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಂಡ ಗಾಂಜಾ ನಾಶ, ಎಸ್ಡಿಪಿಎಸ್ ಕಾಯ್ದೆಯಡಿ ಅನುಷ್ಠಾನ, ಮಾದಕ ವಸ್ತುಗಳ ವಿಲೇವಾರಿ ಸಮಿತಿ ನೇತೃತ್ವ. ಸೈನಿಕ ಪಿತಾಮಹ ಸುಭಾಷ್ ಚಂದ್ರ ಬೋಸ್ ರವರ ನೂರ ಇಪ್ಪತ್ತೆಂಟನೇ ಜಯಂತಿ ಅಂಗವಾಗಿ ಜೀವಧಾರೆ ಟ್ರಸ್ಟ್ ವತಿಯಿಂದ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ನಿರಂತರ ರಕ್ತದಾನ ಶಿಬಿರವು ಯಶಸ್ವಿಯಾಗಿ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ರಕ್ತದಾನಿಗಳು ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿ ಗಿನ್ನಿಸ್ ದಾಖಲೆಯ ವಿನೂತನ ಪ್ರಯತ್ನಕ್ಕೆ ಸಾಕ್ಷಿಯಾದರು.
ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಜೀವಧಾರೆ ಟ್ರಸ್ಟ್ ವತಿಯಿಂದ ನಿರಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಡೆದ ಬೃಹತ್ ರಕ್ತದಾನ ಶಿಬಿರಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ರಕ್ತದಾನ ಶಿಬಿರಕ್ಕೂ ಮೊದಲು ಗಣ್ಯರು ಸುಭಾಷ್ ಚಂದ್ರ ಬೋಸ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ನಂತರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲದಂಡೆಯವರೇ ಖುದ್ದು ತಾವೇ ಸ್ವತಃ ರಕ್ತದಾನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನೇಚರ್ನಲ್ಲಿ ಇರೋರು. ಅದಕ್ಕೆ ನೀವು ಸಾಕ್ಷ್ಯ ಐತರ, ಸರ್ರು ಸಾಕ್ಷ್ಯ ಐತರ, ನಮ್ಮ ಸರು ಸಾಕ್ಷ್ಯ ಐತರ.
ತರುವಾಯ ಸುಭಾಷ್ ಚಂದ್ರ ಬೋಸ್ ರವರ ಜನ್ಮದಿನದ ಅಂಗವಾಗಿ ವೀರ ಯೋಧರನ್ನ ಹೃದಯ ಸ್ಪರ್ಶಿಯಾಗಿ ಗೌರವಿಸಲಾಯಿತು. ಕಾರ್ಯಕ್ರಮ ಕುರಿತು ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು, ದೇಶ ಕಂಡ ಅಪ್ರತಿಮ ನಾಯಕ ಸುಭಾಷ್ ಚಂದ್ರ ಬೋಸ್ ರವರ ಜನ್ಮದಿನದ ಅಂಗವಾಗಿ ಜೀವಧಾರೆ ಟ್ರಸ್ಟ್ ವತಿಯಿಂದ ನಿರಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ರಕ್ತದಾನ ಶಿಬಿರ ಆಯೋಜನೆ ಮಾಡಿರುವುದು ಇದು ದೇಶದಲ್ಲೇ ಪ್ರಥಮ, ಇದೊಂದು ಶ್ಲಾಘನೀಯ ಕಾರ್ಯಕ್ರಮ ಅಂತ ಹೇಳಿದರು. ಜೀವಧಾರೆ ಟ್ರಸ್ಟ್ ಇದುವರೆಗೂ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಶಿಬಿರಗಳನ್ನು ಆಯೋಜನೆ ಮಾಡಿದೆ. ನಲವತ್ತೈದು ಸಾವಿರಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹಣೆ ಮಾಡಿ ದಾಖಲೆ ಮೆರೆದಿದೆ. ಇದು ಅತ್ಯಂತ ಶ್ಲಾಘನೀಯ ಕೆಲಸ ಅಂತ ಹೇಳಿದರು. ಸಾರ್ವಜನಿಕರು ಕೂಡ ಇಂತಹ ಕಾರ್ಯಕ್ರಮಗಳಿಗೆ ಸಹಕಾರ ನೀಡಬೇಕು ಅಂತ ಹೇಳಿದರು.
ಸುಭಾಷ್ ಚಂದ್ರ ಬೋಸ್ರವರ ಒಂದು ಜನ್ಮದಿನದ ಅಂಗವಾಗಿ ಜೀವಧಾರೆ ಟ್ರಸ್ಟ್ನವರು ಒಂದು ವಿಶೇಷವಾದಂಥ ಮತ್ತು ವಿನೂತನವಾದಂಥ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರುವಂಥದ್ದು ಬಹಳ ಸಂತೋಷ. ಪ್ರಾಯಶಃ ಇದು ಈ ದೇಶದಲ್ಲೇ ಪ್ರಪ್ರಥಮ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡುವ ಮೂಲಕ ಅನೇಕರಿಗೆ ಜೀವದಾನ ಮಾಡಲಿಕ್ಕೆ ಸಹಕಾರಿಯಾಗಿದೆ. ಹಾಗಾಗಿ ಜೀವದಾರನೆ ಧಾರೆ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನಟರಾಜ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ರಕ್ತದಾನ ಶಿಬಿರಗಳನ್ನು ಆಯೋಜನೆ ಮಾಡಿ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಯೂನಿಟ್ಗಳನ್ನು ಸಂಗ್ರಹ ಮಾಡಿ ಅನೇಕ ಜೀವಗಳಿಗೆ ಒಂದು ಜೀವವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಲದಂಡೆ ಮಾತನಾಡಿ, ರಕ್ತದಾನದ ಬಗ್ಗೆ ಜನರಲ್ಲಿ ತಪ್ಪು ಕಲ್ಪನೆ ಮತ್ತು ಮೂಢನಂಬಿಕೆ ಇದೆ. ರಕ್ತದಾನ ಮಾಡುವುದರಿಂದ ದೇಹ ಶುದ್ಧಿ ಮತ್ತು ರಕ್ತ ಶುದ್ಧಿಯಾಗುತ್ತದೆ. ಹೆಚ್ಚು ಜನ ರಕ್ತದಾನ ಮಾಡಬೇಕು, ಇತರ ಜೀವಗಳಿಗೆ ನೆರವಾಗಬೇಕು ಅಂತ ಹೇಳಿದರು.
ಸ್ವಾತಂತ್ರ್ಯ ಬಂತು ಅಂತ ಒಬ್ಬ ನಾಯಕನ ಒಂದು ಜಯಂತಿ ಅಂಗವಾಗಿ ತಾವೆಲ್ಲ ಭಾಳ ಒಳ್ಳೆಯ ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ. ಭಾಳಷ್ಟು ಜನ ಇದುವರೆಗೆ ಒಂದೇ ಒಂದು ಸಲನೂ ಸಹಿತ ಆ, ರಕ್ತದಾನ ಮಾಡದೇ ಇರೋರು ಭಾಳ ಜನ ಇದ್ದಾರೆ. ಭಾಳಷ್ಟು ತಪ್ಪು ಕಲ್ಪನೆ ಇದೆ, ಮೂಢನಂಬಿಕೆ ಇದೆ. ನಾವು ಏನಾದರೂ ನಮ್ಮ ರಕ್ತವನ್ನು ಕೊಟ್ಟರೆ ನಾವು ವೀಕ್ ಆಗಿ ಹೋಗ್ಬಿಡ್ತೀವಿ, ಅಥವಾ ನಾವು ಅನಾರೋಗ್ಯಕ್ಕೆ ಒಳಗಾಗ್ತೀವಿ, ಅಥವಾ ನಮ್ಮ ರಕ್ತ ಕಡಿಮೆ ಆಗ್ತದೆ ಅಂತೇಳಿ ಭಾಳಷ್ಟು ಜನರಲ್ಲಿ ಒಂದು ತಪ್ಪು ಭಾವನೆ ಇದೆ. ಅಂತ ಯಾವುದೇ ತಪ್ಪು ಭಾವನೆಗೆ ಅವರು ಒಳಗಾಗಬಾರ್ದು. ಯಾಕಂದ್ರೆ ನಾವು ಎಷ್ಟು ರಕ್ತನ ಕೊಡ್ತೀವಿ ಅಷ್ಟು ನಮ್ಮ ರಕ್ತ ಶುದ್ಧೀಕರಣ ಆಗ್ತದೆ, ಮತ್ತಷ್ಟು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ. ಹೀಗಾಗಿ ಆ, ಹೆಚ್ಚು ಹೆಚ್ಚು ಜನರು ಈ ಒಂದು ರಕ್ತದಾನದ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಯಾವ ಯಾವ ಜೀವಗಳಿಗೆ ಈ ರಕ್ತದ ಅವಶ್ಯಕತೆ ಇದೆ ಅಂತ ಜೀವಗಳಿಗೆ ಸರಿಯಾದ ಸಮಯದಲ್ಲಿ ರಕ್ತ ಸಿಗುವಂತಾಗಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮನ ಬಹಳ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ನಮಸ್ಕರಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಜೀವಧಾರ ಟ್ರಸ್ಟ್ನ ಅಧ್ಯಕ್ಷರಾದ ನಟರಾಜು ಮಾತನಾಡಿ, ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನವನ್ನು ನಾವು ಮನೆಯ ಹಬ್ಬದಂತೆ ಆಚರಣೆ ಮಾಡುತ್ತೇವೆ. ರಕ್ತ ಸಂಬಂಧಗಳ ಸೇತುವೆ ಇದ್ದ ಹಾಗೆ, ಹಾಗಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ನೋಬಲ್ ವರ್ಲ್ಡ್ ರೆಕಾರ್ಡ್ಗೂ ಕೂಡ ಇದು ಪ್ರಯತ್ನವಾಗಿದೆ ಅಂತ ಹೇಳಿದರು.
ರಕ್ತ ಸಂಬಂಧಗಳ ಸೇತುವೆ, ರಕ್ತ ದರ್ಪದಲ್ಲಿ ಪಡ್ಕೊಳಕ್ಕಾಗದಿರುವಂಥ ಒಂದು ವಸ್ತು, ರಕ್ತ ಕೃತಕವಾಗಿ ತಯಾರು ಮಾಡದಿರತಕ್ಕಂಥ ವಸ್ತು. ಇದು ಮಾನವ ಸಂಬಂಧಕ್ಕೆ ಮಾತ್ರ ಮೌಲ್ಯ ಇರುವಂಥದ್ದು. ಹಾಗೆ ಇದು ದೇಹದಲ್ಲಿ ಅಂಗಾಂಗಗಳನ್ನ ಕೃತಕವಾಗಿ ತಯಾರು ಮಾಡ್ಬೋದು, ಆದರೆ ಇದು ಕೃತಕವಾಗಿ ತಯಾರು ಮಾಡೋಕ್ಕಾಗಲ್ಲ. ದೇಹದಲ್ಲಿ ಆ ಸತ್ತ ಮೇಲೆ ಕೊಡುವಂಥ ಅಂಗಾಂಗಗಳು ಬೇರೆ, ಬದುಕಿದಂಗೆ ಕೊಡುವಂಥದ್ದು ಈ ರಕ್ತದಾನ ಮಾತ್ರ. ಕೊಟ್ಟಷ್ಟು ಜಾಸ್ತಿ ಆಗೋದು ರಕ್ತ. ಅಂಥ ಮೌಲ್ಯವಾದ ಒಂದು ರಕ್ತಕ್ಕೆ ಮತ್ತು ಮುಂದಿನ ತಲೆಮಾರಿಗೆ ಈ ಸುಭಾಷ್ ಚಂದ್ರ ಬೋಸ್ ಮತ್ತು ನಮಗಿಂತ ನಮಗೆ ಸ್ವತಂತ್ರ ಕೊಡಲಿ, ಸ್ವತಂತ್ರ ತಂದುಕೊಡ್ಲಿಕ್ಕೆ ಆರುನೂರ ಇಪ್ಪತ್ನಾಲ್ಕು ಜನ ಏನು ಪ್ರಾಣ ಕೊಟ್ಟರು, ಅವರೆಲ್ಲರೂ ಒಂದಷ್ಟು ಜನ ಮುಂದಿನ ತಲೆಮಾರಿಗೆ ರವಾನಿಸಬೇಕು ಅನ್ನೋದೇ ಈ ಜೀವಧಾರೆ ಉದ್ದೇಶ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಾವು ಸೈನಿಕರ ನಡುವೆ ಈ ಸಾರ ಕಾರ್ಯಕ್ರಮ ಆಚರಿಸ್ತಾ ಬರ್ತಿದ್ದೋ. ಈ ಬಾರಿ ವಿಶೇಷ ಏನಪ್ಪ ಅಂದರೆ ದಿನದ ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ರಕ್ತದಾನ ಶಿಬಿರ ಮಾಡಬೇಕು ಅಂತ ಆಯೋಜನೆ ಮಾಡಿ ಇದು ನಾವು ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಭಾರತದಲ್ಲೇ ಮೊದಲನೇ ಬಾರಿ ಅಂತ ಗೊತ್ತಾಗ್ತು. ಹಾಗೆ ಅದೊಂದು ಆಯೋಜನೆ ಮಾಡಬೇಕು ಅನ್ನಿಸ್ತು. ಜೊತೆಗೆ ಕೆಲವ್ರಿಗೆ ರಕ್ತ ಕೊಡಲಿಕ್ಕೆ ಇಷ್ಟ, ಆದರೆ ಸಮಯ ಹೊಂದಾಣಿಕೆ ಮಾಡೋದಕ್ಕೆ ಕಷ್ಟ ಆಯ್ತಿತ್ತು. ಈಗ ಅವ್ರ ಕೆಲಸ ವೈಯಕ್ತಿಕ ಬದುಕನ್ನು ಮುಗಿಸ್ಕೊಂಡು ಕೂಡ ಇಲ್ಲಿ ಬಂದು ರಕ್ತ ಕೊಟ್ಟು ಇನ್ನೊಂದು ಜೀವ ಉಳಿಸ್ಲಿಕ್ಕೆ ಕಾರಣರಾಯ್ತವ್ರೆ ಅವರು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಶಿವಲಿಂಗಯ್ಯ, ಮೀರಾ ಶಿವಲಿಂಗಯ್ಯ, ಬಿ ಸುರೇಶ್ ಸೇರಿದಂತೆ ಅನೇಕ ಗಣ್ಯರು, ಮುಖಂಡರು ಹಾಜರಿದ್ದರು. ರಕ್ತದಾನ ಶಿಬಿರದಲ್ಲಿ ಕಲೆ ಹಾಕಿದ ರಕ್ತವನ್ನು ಯೋಧರ ಆಸ್ಪತ್ರೆ ಒಳಗೊಂಡಂತೆ ಸರ್ಕಾರಿ ರಕ್ತನಿಧಿ ಕೇಂದ್ರಗಳಿಗೆ ನೀಡಲು ಆಯೋಜಕರು ಚಿಂತನೆ ನಡೆಸಿದರು. ರಕ್ತ ಸಂಗ್ರಹಿಸಲು ವೈದ್ಯ ಸಿಬ್ಬಂದಿ ಮೂರು ಪಾಳಿಯಲ್ಲಿ ಕಾರ್ಯನಿರ್ವಹಿಸಿದರು. ಸರ್ಕಾರಿ ಆಸ್ಪತ್ರೆಯಿಂದ ನೂರೈವತ್ತಕ್ಕೂ ಹೆಚ್ಚು ಹಾಸಿಗೆ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳಾದ ಗಣೇಶ್, ಅಭಿ, ಮಹಾದೇವ್, ಉದಯ್, ರವಿಕುಮಾರ್, ಅನ್ವೇಷ್ ಸೇರಿದಂತೆ ಅನೇಕರು ಹಾಜರಿದ್ದರು. ಬೆಳಗ್ಗೆ ಎಂಟು ಗಂಟೆಗೆ ಆರಂಭವಾದ ರಕ್ತದಾನ ಶಿಬಿರ ನಿರಂತರವಾಗಿ ನಡೆಯಿತು.
ಮಂಡ್ಯ ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕರನ್ನು ಕಾಂಗ್ರೆಸ್ ಪಕ್ಷ ದುರುಪಯೋಗ ಮಾಡಿಕೊಳ್ಳುತ್ತಿದೆ ಎಂದು ಆಪಾದಿಸಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ನೇತೃತ್ವದಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು.
ಮಂಡ್ಯ ಜಿಲ್ಲಾ ಸಹಕಾರ ಸಂಘದ ಸದಸ್ಯರ ಅನರ್ಹತೆ ಕ್ರಮವನ್ನು ಖಂಡಿಸಿ ಮಂಡ್ಯದಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ದುರುದ್ದೇಶದಿಂದ ಜೆಡಿಎಸ್ ಬಿಜೆಪಿ ಸದಸ್ಯರನ್ನು ಅನರ್ಹ ಮಾಡಲಾಗುತ್ತಿದೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ನಾಯಕರ ಮಾತು ಕೇಳಿ ಅಧಿಕಾರಿಗಳು ಅನರ್ಹ ಮಾಡುತ್ತಿದ್ದಾರೆ. ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕರನ್ನ ದುರುಪಯೋಗ ಪಡಿಕೊಳ್ಳಲಾಗುತ್ತಿದೆ ಅಂತ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಈಗ ಆಗಿರುವ ಸಮಸ್ಯೆಯನ್ನು ಬಗೆಹರಿಸಬೇಕು, ಕಾನೂನು ಬಾಹಿರವಾಗಿ ಅನರ್ಹ ಮಾಡಿರುವ ಸದಸ್ಯತ್ವವನ್ನು ಮತ್ತೆ ನೀಡಬೇಕು ಅಂತ ಒತ್ತಾಯಿಸಿದರು.
ದ್ವೇಷದ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ತತ್ವಗಳನ್ನು ಕೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಸಂವಿಧಾನಕ್ಕೆ, ನಿಯಮ ನಿಯಮಾವಳಿಗಳಿಗೆ, ಕಾಂಗ್ರೆಸ್ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಪಕ್ಷದ ಏಜೆಂಟ್ಗಳ ರೀತಿ ವರ್ತನೆ ಮಾಡುತ್ತಿರುವ ದುಷ್ಟ ಅಧಿಕಾರಿಗಳಿಗೆ.
ನಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿ ಕುಮಾರ್ ಅವರಿಗೆ ಆಗಿರುವ ಸಮಸ್ಯೆಯನ್ನು ಮನವರಿಕೆ ಮಾಡಿಕೊಟ್ಟರು. ಕೂಡಲೇ ಸಮಸ್ಯೆಯನ್ನು ಬಗೆಹರಿಸುವಂತೆ ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದರು ಅಂತ ಕೇಳಿಬಂದಿದೆ. ತರುವಾಯ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜ್ ಅವರು, ಸಚಿವ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ಸಹಕಾರ ಸಂಘದ ಸದಸ್ಯರನ್ನ ಅನರ್ಹ ಮಾಡಿಸುತ್ತಿದ್ದಾರೆ. ಜೆಡಿಎಸ್ ಬಿಜೆಪಿ ಬೆಂಬಲಿತ ಸದಸ್ಯರನ್ನ ಅನರ್ಹ ಮಾಡುವ ಕಾರ್ಯಕ್ರಮಕ್ಕೆ ಅವರು ಇಳಿದಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಹೇಳಿದರು.
ನಾಗಭೂಷಣ್ ಎಂಬ ಡಿಆರ್ ಅನ್ನು ಬಳಕೆ ಮಾಡಿಕೊಂಡು ಅನರ್ಹಪಡಿಸುತ್ತಿದ್ದಾರೆ. ಮನ್ಮುಲ್ ಚುನಾವಣೆ ದಿನಾಂಕ ಘೋಷಣೆಯಾಗಿರುವ ಹಿನ್ನೆಲೆಯಲ್ಲಿ ಸೋಲಿನ ಭೀತಿಯಿಂದ ಈ ಕ್ರಮಕ್ಕೆ ಮುಂದಾಗಿದ್ದಾರೆ ಅಂತ ದೂರಿದರು. ಚುನಾವಣಾ ಅಖಾಡದಲ್ಲಿ ಎದುರಿಸುವ ಬದಲು ಈ ಕೃತ್ಯಕ್ಕೆ ಕಾಂಗ್ರೆಸ್ ಕೈ ಹಾಕಿದೆ. ಅಧಿಕಾರಿಗಳು ಸಚಿವರ ಚೇಲಗಳ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಸರಿಪಡಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಅವರು ಎಚ್ಚರಿಕೆ ನೀಡಿದರು.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯನ್ನ ಪೂಜಿಸ್ತಕ್ಕಂಥ, ಆರಾಧಿಸ್ತಕ್ಕಂಥ ಕೆಲಸವನ್ನ ಇಡೀ ನಿಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಾ ಬಂದಿದೆ. ಅಂದ್ರೆ ಅದರ್ಥ ವಿರೋಧಿಗಳನ್ನ ಅಧಿಕಾರಿಗಳ ಮುಖಾಂತರ ನಮ್ಮನ್ನು ನಡೀತದೆ ಅಂತೇಳಿ ದಮನ ಮಾಡ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಕಾರಣ ಆದ್ರೂ ಇಷ್ಟೇ ಅಲ್ಲ, ಯುದ್ಧ ಪ್ರಾರಂಭ ಆದ್ಮೇಲೆ ಯುದ್ಧ ಪ್ರಾರಂಭ ಆಗೋಗಿದೆ. ಈಗ ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರದ ಚುನಾವಣೆಗಳು ಪ್ರಾರಂಭ ಆಗಿದೆ. ನಮಗೆ ನಿಮಗೆ ನಡೀತಾ ಇರ್ತಕ್ಕಂಥದ್ದು ಒಂದು ರೀತಿ ಯುದ್ಧ. ಈ ಯುದ್ಧದಲ್ಲಿ ಯಾವ ರೀತಿ ಕಾಲೆಳಿಬೋದು, ಒಳಗಿಂದೊಳಗೆ ಮುಣಿಸ್ಬೋದು ಅಂತಕ್ಕಂಥದ್ದು ಮಾಡ್ತಕ್ಕಂಥದ್ದು ಗಂಡಸ್ತನ ಅಲ್ಲ. ನೇರವಾಗಿ ಫೀಲ್ಡ್ ಇಳಿದಿದ್ದೀವಿ. ನಿಮ್ ತಾಕತ್ತಿದ್ರೆ ಬಂದು ಫೇಸ್ ಮಾಡಿ ಚುನಾವಣೆನ. ನಡೀತದೆ ಅಂತೇಳಿ ಅಧಿಕಾರಿಗಳನ್ನ ಯಾಕೆ ಬಲಿಪಶು ಮಾಡ್ತೀರಿ? ಆ ಡಿ ಆರ್ ನಾಗಭೂಷಣ್ಗೆ ಹೇಳಿ ಮತ್ತೆ ಡಿ ಆರ್ ಅಲ್ಲ, ಅವರು ಸಿ ಡಿ ಎಫ್ ಆಗಿರ್ಬೇಕಾದವನಿಗೆ ಯಾವ್ದಾದ್ರು ಯಾವ ಥರದಲ್ಲಿ ಪ್ರಮೋಷನ್ ಕೊಟ್ಟು ಪಾಂಡವಪುರ ಇದನ್ನ ಏನ್ ಮಾಡಿದಾರೋ ಗೊತ್ತಿಲ್ಲ. ಈಗ ಅವನಿಗೆ Mandya incharge, R A P C M S incharge, Malavalli T A P C M S incharge, Maddur T incharge, ಎಲ್ಲ ಜಿಲ್ಲೆ ಸಹಕಾರಿ ಕ್ಷೇತ್ರದ ಚೆನ್ನಾಗಿ ಬಕೆಟ್ ಹಿಡಿತಾರೆ ಜಿಲ್ಲಾ ಮಂತ್ರಿಗೆ ಅಂತೇಳಿ ವಹಿಸ್ಕೊಟ್ಬಿಟ್ಟಿದ್ದಾರೆ ಈಗ ಸರ್ಕಾರ. ಈ ಮಾತು ಈ ಸಂದರ್ಭದಲ್ಲಿ ನಾಗಭೂಷಣ್ಗೆ ಒಂದು ಎಚ್ಚರಿಕೆ ಮಾತ್ಕೊಳ್ಳಲಿಕ್ಕೆ ಬಯಸ್ತೇನೆ. ಕಸ ಹೊಡ್ಕೊಂಡ್ ಬಿದ್ದಿರ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಬರ್ದಿಟ್ಕೊ ಮಿಸ್ಟರ್ ನಾಗಭೂಷಣ್, ನಿನ್ನ ಇತಿಮಿತಿ ಒಳಗೆ ಅಧಿಕಾರಿಯಾಗಿ ಯಾವ ಕೆಲಸ ಮಾಡ್ಬೇಕು ಅಷ್ಟು ಮಾಡು. ಕಾನೂನುಬದ್ಧವಾಗಿರ್ತಕ್ಕಂಥದ್ದನ್ನ ಮಾಡಿದ್ರೆ ನಾವೇನು ಬೇಡ ಅನ್ನಲ್ಲ. ನಿನ್ನಂತ ಇಂಥ ಚೇಲಗಳನ್ನ ಬಹಳ ಜನ ನಾವು ನೋಡಿದ್ದೀವಿ. ಎಂತೆಂಥ ಜಿಲ್ಲಾಧಿಕಾರಿಗಳು, I P S ಅಧಿಕಾರಿಗಳ ಜೊತೆ ಕೆಲಸ ಮಾಡಿದ್ದೀವಿ. ಯಾವತ್ತೂ ನಮಗೆ ಬೆಟ್ಟು ತೋರಿಸ್ಕೊಂಡು ಒಬ್ಬರಿಗೆ ವಿರೋಧಿಗಳಿಗೂ ಮನಸ್ಸು ನೋವು ಮಾಡದೇ ಇರ್ತಕ್ಕಂಥ ಕೆಲಸನ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ನಿಮ್ಗೆ ನಾಚಿಕೆ ಆಗಲ್ಲ? ಮೊನ್ನೆ ಡಿಸಾಲ್ವ್ ಆಗಿರ್ತಕ್ಕಂಥ ಬಾಡಿನ ಮೀಟಿಂಗ್ ಮಾಡಿಸಿ ಹುಲಿಕೆರೆ ಕೊಪ್ಪಳಲ್ಲಿ, ಕೊತ್ತತ್ತಿ ಹೋಬಳಿಯಲ್ಲಿ ಮೀಟಿಂಗ್ ಮಾಡಿಸಿ ಡೆಲಿಗೇಷನ್ ತಗೊಳಕ್ ಹೋಗ್ತೀರಿ, ವಿಷ ಕುಡಿದು ಪ್ರವಾಸ ನಡೆಯುತ್ತೆ. ನಿಮ್ಗೆ ನಾಚಿಕೆ ಆಗಲ್ವಾ? ಇವತ್ತು ನಮ್ಮ ಕೆ ಬೆಟ್ಟಳ್ಳಿ ಪಂಚಾಯತಿ ಪಾಂಡವಪುರ ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ಹಿರಿಯ ಸಹಕಾರಿ ಗುರುಸ್ವಾಮಣ್ಣವರು ಕಳೆದ ನಲವತ್ತು ವರ್ಷಗಳಿಂದ ಸಹಕಾರಿ ಕ್ಷೇತ್ರದಲ್ಲಿ ಅವ್ರದೇ ಆದಂಥ ಅದ್ಭುತವಾದಂಥ ಜವಾಬ್ದಾರಿಯನ್ನು ನಿರ್ವಹಿಸ್ಕೊಂಡು ಬಂದು ಕರ್ನಾಟಕ ಸರ್ಕಾರ ಸಹಕಾರ ರತ್ನವನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ ಇತಿಹಾಸ ಇರ್ತಕ್ಕಂಥ ಸೊಸೈಟಿಯ ಎಲೆಕ್ಷನ್ ಮಾಡಿದೆ ನಿಮ್ಮ ಯೋಗ್ಯತೆಗೆ ಮೊನ್ನೆ ಡಿಸ್ಕ್ವಾಲಿಫೈ ಮಾಡಿದೆಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಇವತ್ತು ಜಿಲ್ಲಾಧಿಕಾರಿಗಳಿಗೆ ನನ್ನ ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ನಾವೆಲ್ಲ ವಿಮರ್ಶೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಬಹಳ ಉಗ್ರವಾದಂಥ ಪ್ರತಿಭಟನೆಯನ್ನ ಮಾಡಬೇಕು, ಇವತ್ತು ನಮಗೆ ನ್ಯಾಯ ಸಿಗೋ ತನಕ ಇಲ್ಲೇ ಕೂರ್ಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ನಾವು ಮಾಡಿದ್ವಿ. ಆದ್ರೆ ಜಿಲ್ಲಾಡಳಿತ ನಾವು ಸ್ಪಂದಿಸಿ ಕೆಲಸ ಮಾಡ್ತೀವಿ, ಮುಂದೆ ಆಗಲ್ಲ ಆ ರೀತಿ ಆಗದೇ ಇರೋ ರೀತಿ ನಾವು ನೋಡ್ಕೊತೀವಿ ಅಂತಕ್ಕಂಥ ಕಾರಣದಿಂದ ಇವತ್ತು ಸಾಂಕೇತಿಕವಾಗಿ ನಾವೆರಡು ಪಕ್ಷದ ಮುಖಂಡರುಗಳು, ಹಿರಿಯ ನಾಯಕರುಗಳ ಜೊತೆ, ಶಾಸಕರು, ಮಾಜಿ ಶಾಸಕರ ಜೊತೆ ಇವತ್ತು ನಿಮ್ಗೆ ಎಲ್ರಿಗೂ ಇವತ್ತು ಗಮನಕ್ಕೆ ತರ್ತಕ್ಕಂಥ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಇವತ್ತೇನಾದರೂ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಜಿಲ್ಲಾಧಿಕಾರಿಗಳು ಅವರ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ರೆ ನಾಳೆಯಿಂದ ಈ ಜಿಲ್ಲೆ ಒಳಗೆ ಆಗ್ತಕ್ಕಂಥ ಅನಾಹುತಕ್ಕೆ ನಮ್ಮ ಜಿಲ್ಲಾಡಳಿತವೇ ಹೊಣೆ ಆಗ್ಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ಈ ಈ ಸರ್ಕಾರಗಳು ಬರ್ತವೆ ಹೋಗ್ತವೆ, ಆದ್ರೆ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗೆ ಇರ್ತಾರೆ. ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಈ ಜಿಲ್ಲಾಡಳಿತ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ.
ಪ್ರತಿಭಟನೆಯಲ್ಲಿ ಶಾಸಕರಾದ ಎಚ್ ಟಿ ಮಂಜು, ಮಾಜಿ ಶಾಸಕರಾದ ಅನ್ನದಾನಿ, ಕೆ ಟಿ ಶ್ರೀಕಂಠೇಗೌಡ, ಮನ್ಮುಲ್ ರಾಮಚಂದ್ರ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಬೆಂಗಳೂರಿನ ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರದಲ್ಲಿ ನಡೆದ ಭಾರತೀಯ ಯಂತ್ರೋಪಕರಣ ತಂತ್ರಜ್ಞಾನ ಪ್ರದರ್ಶನವನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಉದ್ಘಾಟಿಸಿದರು.
ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಯಂತ್ರೋಪಕರಣಗಳ ತಂತ್ರಜ್ಞಾನ ಪ್ರದರ್ಶನವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯಂತ್ರೋಪಕರಣ ಕ್ಷೇತ್ರಕ್ಕೆ ಕರ್ನಾಟಕವು ಐದು ದಶಕಗಳ ಹಿಂದೆಯೇ ಬಲಿಷ್ಠವಾದ ಅಡಿಪಾಯ ಹಾಕಿದೆ. ಹಿಂದೂಸ್ತಾನ್ ಮೆಷಿನ್ ಅಂಡ್ ಟೂಲ್ಸ್ ಈ ಕ್ಷೇತ್ರಕ್ಕೆ ಮಹೋನ್ನತ ಕೊಡುಗೆಯನ್ನು ನೀಡಿ ಉತ್ಪಾದನಾ ಕ್ಷೇತ್ರದಲ್ಲಿ ಅನೇಕ ಮೈಲುಗಲ್ಲುಗಳನ್ನು ಸ್ಥಾಪನೆ ಮಾಡಿದೆ. ಆಗಿನಿಂದಲೇ ಕರ್ನಾಟಕವು ನಾವೀನ್ಯತೆ ಮತ್ತು ಉತ್ಪಾದನಾ ಉತ್ಕೃಷ್ಟತೆಯನ್ನು ಪ್ರೋತ್ಸಾಹಿಸುವುದನ್ನು ಮುಂದುವರೆಸಿದೆ. ಪ್ರಸ್ತುತ ಯಂತ್ರೋಪಕರಣ ಕ್ಷೇತ್ರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಎಲ್ಲ ಆಯಾಮಗಳಲ್ಲಿ ಉತ್ತೇಜನ ನೀಡುತ್ತಿದೆ ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಖಾತೆ ಸಚಿವ ಎಂ ಬಿ ಪಾಟೀಲ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಜಿಲ್ಲಾಡಳಿತದ ವತಿಯಿಂದ ಫೆಬ್ರವರಿ ತಿಂಗಳಿನಲ್ಲಿ ಬರುವ ಅನೇಕ ಮಹನೀಯರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸುವಂತೆ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದ ಮೂರ್ತಿ ಇತ್ತೀಚೆಗೆ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು.
ಜಿಲ್ಲಾಡಳಿತದ ವತಿಯಿಂದ ಫೆಬ್ರವರಿ ತಿಂಗಳಲ್ಲಿ ಅನೇಕ ಮಹನೀಯರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ಅಪರ ಜಿಲ್ಲಾಧಿಕಾರಿ ಬಿ ಸಿ ಶಿವಾನಂದ ಮೂರ್ತಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ವಿವಿಧ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ವಿವಿಧ ಸಮುದಾಯಗಳ ಮುಖಂಡರೊಂದಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ಅವರು, ಮಡಿವಾಳ ಮಾಚಯ್ಯ ಜಯಂತಿಯನ್ನು ಫೆಬ್ರವರಿ ಒಂದರಂದು ಡಿ ದೇವರಾಜ ಅರಸು ಭವನದಲ್ಲಿ ಆಚರಿಸಲು ಸಮುದಾಯದ ಮುಖಂಡರೊಂದಿಗೆ ಚರ್ಚಿಸಿದರು. ಸವಿತಾ ಮಹರ್ಷಿ ಜಯಂತಿಯನ್ನು ಫೆಬ್ರವರಿ ಐದರಂದು ದೇವರಾಜ ಅರಸು ಭವನದಲ್ಲಿ ನಡೆಸಲು ತೀರ್ಮಾನಿಸಲಾಯಿತು. ಅದೇ ರೀತಿ ಕಾಯಕ ಶರಣರ ಜಯಂತಿಯನ್ನು ಫೆಬ್ರವರಿ ಹತ್ತರಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಫೆಬ್ರವರಿ ಹದಿನೈದರಂದು ಸಂತ ಸೇವಾಲಾಲ್ ಜಯಂತಿಯನ್ನು ದೇವರಾಜ ಭವನದಲ್ಲಿ ಆಚರಿಸಲು ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಂದೀಶ್ ಮತ್ತು ವಿವಿಧ ಸಮುದಾಯದ ಮುಖಂಡರು ಪಾಲ್ಗೊಂಡಿದ್ದರು.
ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಗ್ರಾಮದಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು.
ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಗ್ರಾಮದಲ್ಲಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರನೇ ವರ್ಷದ ಪುಣ್ಯ ಸ್ಮರಣೆಯನ್ನು ವಿಶೇಷವಾಗಿ ಆಚರಿಸಲಾಯಿತು. ಶ್ರೀ ಕ್ಷೇತ್ರದಲ್ಲಿ ಅನ್ನದಾಸೋಹದ ಮೂಲಕ ನಾಡಿನಾದ್ಯಂತ ಪ್ರಸಿದ್ಧಿ ಪಡೆದಿರುವ ಸ್ವಾಮೀಜಿಗಳ ಹೆಸರಿನಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ನಾಡಿನಾದ್ಯಂತ ಆಚರಿಸುತ್ತಿದ್ದು, ಬೆಸಗರಹಳ್ಳಿ ಗ್ರಾಮದಲ್ಲೂ ಕೂಡ ವಿನೂತನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಗ್ರಾಮಸ್ಥರು ಪುಷ್ಪಾರ್ಚನೆ ಮಾಡುವ ಮೂಲಕ ನಮನ ಸಲ್ಲಿಸಿದರು. ನಂತರ ನೂರಾರು ಸಂಖ್ಯೆಯ ಜನರಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಬೆಸಗರಹಳ್ಳಿ ಗ್ರಾಮದ ಯುವಕರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ರೋಗಿಗಳ ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡರು.
ಮಿಮ್ಸ್ ಆಸ್ಪತ್ರೆಗೆ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರೋಗಿಗಳ ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಜಿಲ್ಲಾಧಿಕಾರಿಗಳು ಆಸ್ಪತ್ರೆಯ ಶೌಚಾಲಯ ಹಾಗೂ ನೀರಿನ ವ್ಯವಸ್ಥೆಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಅಧಿಕಾರಿಗಳಿಗೆ ಇನ್ನು ಮುಂದೆ ರೋಗಿಗಳಿಗೆ ಮೂಲಭೂತ ಸೌಕರ್ಯಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವಂತೆ ತಿಳಿಸಿದರು.
ಇರ್ತಾರೆ ಸರ್. ಡ್ಯೂಟಿ ಡಾಕ್ಟರ್ ಥರ ಏನಿಲ್ಲ, ಇನ್ನು ಒ ಪಿ ಡಿಲಿ ಇರ್ತಾರೆ.
ನಿಮ್ಮದು ಟೈಮಿಂಗ್ಸ್ ಏನಿದೆ? ಎಷ್ಟು ಗಂಟೆಗೆ ಬಂದಿದ್ದೀರಿ?
ಮಾರ್ನಿಂಗ್ ಫೋರ್ವರೆಗೂ ಇರ್ತದೆ, ಫೋರ್ ಫೋರ್ ತರ್ಟಿ ಯೂನಿಟ್ ವೈಸ್.
ಸೆವೆನ್ ಟು ಇಲ್ಲಿ ಜನರಲ್ಲಿ ಯಾವ ಥರ ಪೇಷಂಟ್ ಇಲ್ಲೆಲ್ಲ ಇರೋದು?
ಇದೆಲ್ಲ ಜನರಲ್ ಪೇಷಂಟ್ ಸರ್. ಅದೇ ಹೇಳಿಲ್ಲ ಸರ್, ಇದು ಉಸಿರಾಟ ತೊಂದರೆ ಇರೋ, ಸಿ ಒ ಪಿ ಡಿ, ಆಮೇಲೆ ಲಿವರ್ ತೊಂದರೆ ಇರೋರು, ಜ್ವರ, ಕೆಮ್ಮು ಜ್ವರ ಇರೋರು.
ನೀವು ಎಲ್ಲಿ ಯಜಮಾನ್ರು? ಎಲ್ಲಿ ಅವ್ರು? ಯಾವ ಊರು? ಸೊಮ್ಮೇನಹಳ್ಳಿ. ಯಾವಾಗ ಬಂದ್ರಿ ಇಲ್ಲಿಗೆ? ಫೋರ್ ಡೇಸ್, ನಾಲ್ಕು ದಿವಸ ಆಯ್ತಾ? ಹಾಂ, ಈಗ ಹುಷಾರಾಗಿದ್ದೀರಾ? ಊಟ ಎಲ್ಲ ಮಾಡ್ತಾ ಇದ್ದೀರಾ? ಊಟ ಇಲ್ಲಿ ಕೊಡ್ತಾ ಇರೋದೆಲ್ಲ ಊಟ ಮಾಡ್ತೀರಾ? ಏನು ಕೊಡ್ತಾರೆ? ಹಾಂ, ಕುಡಿಯಕ್ಕೆ ನೀರು ಎಲ್ಲಿ? ಅದೇ ಕೆಳಗಡೆ ಹೋಗಿ ತಗೋತೀರ ಅಲ್ಲಿ ಆರ್ ಓ ವಾಟ್ರಲ್ಲಿ. ಬಟ್ ಇವರೆಲ್ಲ ಪೇಷಂಟ್ ಜೊತೆ ಇದ್ದವ್ರು ಯಾರು?
ಇಲ್ಲ ಸರ್, ಅಟೆಂಡರ್ ಇರ್ತಾರೆ,
ಅಟೆಂಡ್ ಇರ್ತಾರೆ ಸರ್ ಅವರು.
ಅಟೆಂಡರ್ ಇರ್ತಾರೆ ಸರ್.
ಹಾಂ, ಎಲ್ಲಿ ತಂದಿದ್ದೀರಲ್ಲ? ಹಾಂ, ಎಲ್ಲಿಂದ? ಹಾಂ, ಇಲ್ಲಿ ಊಟ ಕೊಡ್ತಾರಲ್ಲ, ಮಾಡ್ಲಿಲ್ವಾ? ನೀರೆಲ್ಲಿ ತುಂಬ್ಕೊ ಬಂದ್ರಿ? ಎರಡು ಆರ್ ಓ ವಾಟರ್ ಅಲ್ಲಿ ಹೋಗಿದ್ರಾ? ಸೊ ಅದಕ್ಕೆ ಹಾಟ್ ವಾಟರ್ ಬರಲ್ಲ ಕೆಲವು ಪೇಷಂಟ್ ಹಾಟ್ ವಾಟರ್.
ಮಿಮ್ಸ್ನಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಸುಮಾರು ನೂರ ಐದು ಸ್ವಚ್ಛತಾ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಳ್ಳಲಾಗಿದೆ. ಆಸ್ಪತ್ರೆಯ ಸ್ವಚ್ಛತಾ ಕೆಲಸಗಳನ್ನು ಅವರು ನಿರ್ವಹಿಸುತ್ತಿರುವ ಬಗ್ಗೆ ಅಧಿಕಾರಿಗಳು ಪ್ರತಿದಿನ ಮೇಲ್ವಿಚಾರಣೆ ನಡೆಸದೇ ಇದ್ದಲ್ಲಿ ಕೆಲಸಗಳು ಸುಸೂತ್ರವಾಗಿ ನಡೆಯುವುದಿಲ್ಲ ಹಾಗೂ ಆಸ್ಪತ್ರೆಗೆ ಬರುವ ರೋಗಿಗಳು ತಮಗೆ ಸರಿಯಾದ ಸೌಲಭ್ಯ ಸಿಗುತ್ತಿಲ್ಲ ಅಂತ ದೂರು ಸಲ್ಲಿಸುತ್ತಾರೆ ಅಂತ ಹೇಳಿದರು. ಪರಿಶೀಲನೆ ಸಂದರ್ಭದಲ್ಲಿ ಕೆಲವು ಶೌಚಾಲಯಗಳ ಬಾಗಿಲು ಮುರಿದು ಹೋಗಿರುವುದು, ಸ್ವಚ್ಛತೆ ಇಲ್ಲದಿರುವುದು, ಸ್ನಾನಗೃಹದಲ್ಲಿ ಬಕೆಟ್ ಮಗ್ಗಿಲ್ಲದಿರುವುದು, ಕೈ ತೊಳೆಯುವ ಸಿಂಕ್ನಲ್ಲಿ ಮುರಿದು ಹೋಗಿರುವಂತಹ ಸಣ್ಣಪುಟ್ಟ ಅಂಶಗಳು ಕೂಡ ಕಂಡುಬಂದವು. ಈ ಸಂದರ್ಭದಲ್ಲಿ ಮಿಮ್ಸ್ ವೈದ್ಯಕೀಯ ಅಧೀಕ್ಷಕರಾದ doctor Shivakumar, R M O doctor Darshan Kumar, Johnson medical ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಹನುಮಂತ ಪ್ರಸಾದ್ ಸೇರಿದಂತೆ ಅಧಿಕಾರಿಗಳು ಹಾಜರಿದ್ದರು.
ಎಸ್ಡಿಪಿಎಸ್ ಕಾಯ್ದೆಯಡಿಯಲ್ಲಿ ಮಂಡ್ಯ ಜಿಲ್ಲಾ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಂಡಿದ್ದ ಮಾದಕ ವಸ್ತು ಗಾಂಜಾವನ್ನ ಮಾದಕ ವಸ್ತುಗಳ ವಿಲೇವಾರಿ ಸಮಿತಿ ವತಿಯಿಂದ ನಿಯಮಾನುಸಾರವಾಗಿ ನಾಶಪಡಿಸಲಾಯಿತು.
ಎನ್ಡಿಪಿಸಿ ಕಾಯ್ದೆಯಡಿ ಮಂಡ್ಯ ಜಿಲ್ಲೆ ವ್ಯಾಪ್ತಿಯಲ್ಲಿ ಪೊಲೀಸರು ವಶಪಡಿಸಿಕೊಂಡಿದ್ದ ಮಾದಕ ವಸ್ತುವಾದ ಗಾಂಜಾವನ್ನು ಮಾದಕ ವಸ್ತುಗಳ ವಿಲೇವಾರಿ ಸಮಿತಿ ವತಿಯಿಂದ ನಿಯಮಾನುಸಾರ ನಾಶಪಡಿಸಲಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಈವರೆಗೆ ವರದಿಯಾಗಿದ್ದ ಹತ್ತೊಂಬತ್ತು ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿದ್ದ ಸುಮಾರು ಮೂರು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಹದಿನೇಳು ಕೆಜಿ ಆರುನೂರ ಹದಿಮೂರು ಗ್ರಾಂ ತೂಕದ ಗಾಂಜಾವನ್ನು ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಅವರ ನೇತೃತ್ವದಲ್ಲಿ ಸಮಿತಿಯ ಸದಸ್ಯರ ಸಮಕ್ಷಮದಲ್ಲಿ ಮೈಸೂರು ಜಿಲ್ಲೆಯ ಜಯಪುರ ಹೋಬಳಿಯ ಗುಪ್ಪೇಚನಹಳ್ಳಿ ಗ್ರಾಮದ ಜಿಐಪಿಎಸ್ ಬಯೋಕ್ವಿಕ್ ದಹನ ಕೇಂದ್ರದಲ್ಲಿ ನಾಶಪಡಿಸಲಾಯಿತು.
ರೈತರ ಆರ್ಥಿಕ ಜೀವನಾಡಿ ಮೈಶುಗರ್ ಕಂಪನಿಗೆ ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯದಿಂದ ನಲವತ್ತು ಕೋಟಿ ರೂಪಾಯಿ ನಷ್ಟವಾಗಿದ್ದು, ಈ ಪ್ರಕರಣವನ್ನು ತನಿಖೆಗೆ ಒಳಪಡಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಲಾಯಿತು.
ರೈತರ ಆರ್ಥಿಕ ಜೀವನಾಡಿ ಮೈಶುಗರ್ ಕಂಪನಿಗೆ ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯತನದಿಂದ ನಲವತ್ತು ಕೋಟಿ ರೂಪಾಯಿ ನಷ್ಟವಾಗಿದ್ದು, ಇದನ್ನು ತನಿಖೆಗೆ ಒಳಪಡಿಸಬೇಕೆಂದು ಹಾಗೂ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾವಣೆಗೊಂಡ ನಗರಸಭಾ ಮಾಜಿ ಸದಸ್ಯ ಶಿವಕುಮಾರ್ ಕೆಂಪಯ್ಯ ಮತ್ತು ಬೆಂಬಲಿಗರು ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕ ಅಪ್ಪಾ ಸಾಹೇಬ್ ಚನ್ನೇಗೌಡ ಪಾಟೀಲ್ ಅವರ ಕರ್ತವ್ಯ ನಿರ್ಲಕ್ಷ್ಯತನದಿಂದ ಕಂಪನಿಗೆ ನಲವತ್ತು ಕೋಟಿ ನಷ್ಟವಾಗಿದ್ದು, ಇವರಿಂದಲೇ ಕಟ್ಟಿಸಬೇಕು ಅಂತ ಒತ್ತಾಯಿಸಿದರು. ಈ ಹಿಂದೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ಎಸಗಿದ್ದ ಭ್ರಷ್ಟಾಚಾರದ ವಿರುದ್ಧ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯ ಎಂಆರ್ ರವಿಕುಮಾರ್ ಅವರಿಗೆ ದೂರು ನೀಡಿದ್ದು, ಈ ದೂರಿನನ್ವಯ ಕಂಪನಿಯ ಆಡಳಿತ ಮಂಡಳಿ ಸಭೆ ತೀರ್ಮಾನದಂತೆ ತನಿಖೆ ನಡೆಸಲು ಆದೇಶವಾಗಿದೆ ಅಂತ ದೂರಿನಲ್ಲಿ ತಿಳಿಸಿದರು. ಹಾಗೂ ಆಡಳಿತ ಮಂಡಳಿಯ ನಿರ್ಣಯದಂತೆ ತನಿಖಾ ತಂಡವನ್ನು ರಚಿಸಲಾಗಿದೆ. ಲೋಕಾಯುಕ್ತ ಕಚೇರಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಆಪಾದನೆಗಳಿಗೆ ಸಂಬಂಧಿಸಿದಂತೆ ಕಾರ್ಖಾನೆಯಲ್ಲಿ ಹಲವಾರು ದಾಖಲೆಗಳನ್ನು ನಾಶಪಡಿಸಲು ಹುನ್ನಾರ ಮಾಡುತ್ತಿದ್ದಾರೆಂದು ಹಾಗೂ ಹಲವಾರು ದೂರವಾಣಿ ಕರೆಗಳು ಬರುತ್ತಿವೆ ಅಂತ ಎಚ್ಚರಿಸಿದರು.
ಸುಮಾರು ಒಂದು ನಲವತ್ತು ಕೋಟಿ ನಷ್ಟ ಮಾಡಿದ್ದಾರೆ. ಸಂಬಂಧಪಟ್ಟ
ಹ್ಮ್.
ಅದು ಕಂಪ್ಲೇಂಟ್ ಕಾಪಿ ನಿಮಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಮಂಡಳಿಯಿಂದ ಕ್ರಮ ತಗೋಬೇಕು ಅಂತ ಬರೆದಿದ್ದಾರೆ ನೋಡಿ, ಕೈಗಾರಿಕಾ ಇಲಾಖೆಗೂ ಬರೆದಿದ್ದಾರೆ. ಇಷ್ಟೆಲ್ಲ ಬರೆದ್ರೂ ಆ ವ್ಯಕ್ತಿನ ಏನೂ ಮಾಡೋಕ್ಕಾಗ್ದೇನೆ ಅವರು ಸರ್ಕಾರ ವಿರುದ್ಧವಾಗಿ ಅಷ್ಟ ಆಡಳಿತ ಮಾಡ್ತಾ ಇದ್ದಾರೆ. ಅದರಿಂದ ಈ ಇಲ್ಲಿಯ ನೀವು ತುರ್ತಾಗಿ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯ ಕಾರ್ಯದರ್ಶಿಗಳಿಗೆ ಮಾಡಬೇಕು. ಅವರು ಈಗ ಮುಂದೆ ಎಂ ಡಿ ಆಗಿ ಪದೋನ್ನತಿ ಹೊಂದುವ ಅವಕಾಶ ಇದೆ. ಆದ್ರಿಂದ ಇದನ್ನ ತುರ್ತಾಗಿ ಕಳಿಸ್ಬೇಕು. ಆಮೇಲೆ ಕಳಿಸಿರೋದಕ್ಕೆ ನನಗೆ ತುರ್ತಾಗಿ ಅಟ್ಯಾಚ್ಮೆಂಟ್ ಬೇಕು. ನಾನು ಈಗ ರಾಜ್ಯಪಾಲರನ್ನು ಭೇಟಿ ಆಗ್ತೀನಿ. ಇವತ್ತು ಇದನ್ನ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಉಳಿಬೇಕು, ಉಳಿಬೇಕು ಅಂದ್ರೆ ನೀವು ಕೆಲಸ ಮಾಡಬೇಕು, ದಯಮಾಡಿ ಮಾಡಿ. ಆಯ್ತು, ಓಕೆ. ಅಲ್ಲ, ಇದು ಇದು.
ವ್ಯವಸ್ಥಾಪಕರು ಅರಣ್ಯಾಧಿಕಾರಿಗಳ ಅನುಮತಿ ಇಲ್ಲದೆ ಭಾರೀ ಗಾತ್ರದ ಮರಗಳನ್ನು ಕಡಿದು ವಿಲೇವಾರಿ ಮಾಡಿದ್ದಾರೆ ಅಂತಲೂ ಆರೋಪಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಮಾಜಿ ಸದಸ್ಯರಾದ ಶಿವಕುಮಾರ್ ಕೆಂಪಯ್ಯ, ಹೊಸಳ್ಳಿ ಪ್ರಸನ್ನ, ಸಚಿನ್, ದೀಪಕ್ ಸೇರಿದಂತೆ ಇತರರಿದ್ದರು.
ಮಂಡ್ಯದಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೆ ಶ್ರಮಿಸಿದ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಹಾಗೂ ತಾಲೂಕಿನ ಶಾಸಕರಿಗೆ ಇದೇ ಇಪ್ಪತ್ತಾರರಂದು ಮಂಡ್ಯದಲ್ಲಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ನಾಗಮಂಗಲ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ನಾಗಮಂಗಲ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೇಶ್ ಗೌಡ ಮನವಿ ಮಾಡಿದರು.
ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿರವರಿಗೆ ಇದೇ ಇಪ್ಪತ್ತಾರರಂದು ಮಂಡ್ಯದಲ್ಲಿ ಅದ್ದೂರಿಯಾಗಿ ಅಭಿನಂದನೆ ಸಮಾರಂಭ ಹಮ್ಮಿಕೊಂಡಿದ್ದು, ಕಾಂಗ್ರೆಸ್ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ನಾಗಮಂಗಲ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜೇಶ್ ಗೌಡ ಮನವಿ ಮಾಡಿದರು. ಅಭಿನಂದನಾ ಸಮಾರಂಭದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅಭಿಮಾನಿಗಳ ಜೊತೆಗೂಡಿ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸಿರುವ ಚಲುವರಾಯಸ್ವಾಮಿರವರು ಜಿಲ್ಲೆಯ ಆರು ಜನ ಶಾಸಕರುಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿದ್ದು, ಎಲ್ಲರೂ ಕೂಡ ಒಗ್ಗೂಡಿ ಸ್ವಯಂ ಪ್ರೇರಿತರಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಮನವಿ ಮಾಡಿದರು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಷತ್ತು ನಡೆದಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದ ನಡೆದಿದ್ದರಿಂದ ನಮ್ಮ ಜಿಲ್ಲೆಯ ಮಾನ್ಯ ಸಚಿವರು ಹಾಗೂ ಎಲ್ಲ ಶಾಸಕರು ಹಾಗೂ ಅಧಿಕಾರಿ ವರ್ಗಗಳು ಯಾರ್ಯಾರು ಭಾಗವಹಿಸಿದ್ರೋ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲೆಯ ಎಲ್ಲ ನಾಗರಿಕರು ಮತ್ತು ಸಂಘ ಸಂಸ್ಥೆಗಳು ಮತ್ತು ಪಕ್ಷದ ವತಿಯಿಂದ ಅವರಿಗೆ ದಿನಾಂಕ ಇಪ್ಪತ್ತಾರು ಸಂಜೆ ಐದು ಗಂಟೆಗೆ ಮಂಡ್ಯ ಮಂಡ್ಯದಲ್ಲಿ ಸರ್ಕಾರಿ ಕಾಲೇಜಿನ ಹತ್ರ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹರಿಪ್ರಿಯ ಹೋಟ್ಲ್ ಎದುರುಗಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾಗಮಂಗಲದಿಂದ ಒಂದು ಐನೂರಿಂದ ಆರುನೂರು ಜನ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀವಿ ಮತ್ತು ಇಡೀ ಜಿಲ್ಲೆಯಿಂದ ಐದು ಸಾವಿರದಿಂದ ಆರು ಸಾವಿರ ಜನ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಆ ಭಾಗವಹಿಸುವ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮತ್ತು ಸಂಘ ಸಂಸ್ಥೆಗಳು ಭಾಗವಹಿಸಬೇಕು ಅಂತ ಈ ಮೂಲಕ ನಾನು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ದಾಖಲೆ ನಿರ್ಮಿಸಿದ ರಕ್ತದಾನ ಶಿಬಿರ, ಖುದ್ದು ರಕ್ತದಾನ ಮಾಡಿ ಸ್ಫೂರ್ತಿ ತುಂಬಿದ ಮಂಡ್ಯ ಡಿಸಿ, ಎಸ್ಪಿ, ಸಿಇಒ, ವೀರಯೋಧರಿಗೆ ಹೃದಯ ಸ್ಪರ್ಶಿ ಸನ್ಮಾನ.
ಸಹಕಾರ ಸಂಘಗಳ ಉಪ ನಿಬಂಧಕರನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರ, ಮಾಜಿ ಸಚಿವ ಪುಟ್ಟರಾಜು ನೇತೃತ್ವದಲ್ಲಿ ಪ್ರತಿಭಟನೆ, ಜಿಲ್ಲಾ ಮಂತ್ರಿ ಚಲುವರಾಯಸ್ವಾಮಿ ವಿರುದ್ಧ ಅಸಮಾಧಾನ. ಭಾರತೀಯ ಯಂತ್ರೋಪಕರಣ ತಂತ್ರಜ್ಞಾನ ಪ್ರದರ್ಶನಕ್ಕೆ ಚಾಲನೆ, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಂದ ಉದ್ಘಾಟನೆ, ಪ್ರಧಾನಿ ಮೋದಿ ಅವರ ಕಾರ್ಯಸೂಚಿಗೆ ಮೆಚ್ಚುಗೆ. ಮೈಶುಗರ್ ಕಂಪನಿಗೆ ನಲವತ್ತು ಕೋಟಿಗೂ ಹೆಚ್ಚು ನಷ್ಟ, ಪ್ರಕರಣವನ್ನು ತನಿಖೆಗೆ ಒಳಪಡಿಸಲು ಒತ್ತಾಯ, ಮಂಡ್ಯ ಡಿಸಿ ಮೂಲಕ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ. ಜಿಲ್ಲಾ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಂಡ ಗಾಂಜಾ ನಾಶ, ಎಸ್ಡಿಪಿಎಸ್ ಕಾಯ್ದೆಯಡಿ ಅನುಷ್ಠಾನ, ಮಾದಕ ವಸ್ತುಗಳ ವಿಲೇವಾರಿ ಸಮಿತಿ ನೇತೃತ್ವ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna Tv, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.